ಇದೆ. ಮೋದಿ ಇಲ್ಲದೆ ಇದ್ರೆ ಈ ರಾಹುಲ್ ಬರ್ತಾನೆ, ದೇಶವನ್ನು ಮಾರಾಟ ಮಾಡುವಂಥ ರಾಹುಲ್ ಬರ್ತಾನೆ. ಅದಕ್ಕೆ ನಾವು ಮೋದಿನ ಸಪೋರ್ಟ್ ಮಾಡಿದ್ದೀವಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಸರ್, ಈ ಆಜಾನು ನೀವು ಕರ್ನಾಟಕದಲ್ಲಿ ಅಂತ ಹೇಳಿದ್ರಿ, ಈ ಆಜಾನ್ ಕೇವಲ ಕರ್ನಾಟಕ ಸಂಬಂಧ ಇಲ್ಲ, ಇಡೀ ದೇಶಕ್ಕೆ ಸಂಬಂಧಿಸಿದ್ದು. ಮೋದಿ ಅವರಿದ್ದಾರೆ, ಯಾಕೆ ಇದಕ್ಕೊಂದು ಕಟ್ಟುನಿಟ್ಟಿನ ಆದೇಶ ಮಾಡಬಾರ್ದು ಅಂತ ನೀವು ಮೋದಿ ಬಗ್ಗೆ ಪ್ರಚಾರ ಮಾಡಿದವ್ರು ನೀವೇ.
ನೂರಕ್ಕೆ ನೂರು ಕೇಂದ್ರ ಸರ್ಕಾರಕ್ಕೂ ಕೂಡ ಇದರ ಅಜಾನ್ ಸಂಬಂಧಪಟ್ಟಾಗೆ ಗಮನಕ್ಕೆ ತರ್ತೀವಿ. ಕೇಂದ್ರ ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಮಾಡ್ತೀವಿ, ಆಗ್ರಹವನ್ನು ಕೂಡ ಮಾಡ್ತೀವಿ ನಾವು.
ಸರ್, ಈಗ ಈ ಸರ್ ಈ ಈದ್ಗಾ ಮೈದಾನ ಗಣೇಶ ಪ್ರತಿಷ್ಠಾಪನೆಯಲ್ಲಿ ಶ್ರೀರಾಮ್ ಸೇನೆ ಬಹಳ ಮುಖ್ಯ ಪಾತ್ರ ವಹಿಸಿತ್ತು. ಇತ್ತೀಚೆಗೆಲ್ಲ ಸೈಡ್ ಲೈನ್ ಆಗ್ತಿದೆಯಾ ಅಂತ, ಮೆರವಣಿಗೆಯಲ್ಲಿ ಕೂಡ ತಾವು ಬರಲಿಲ್ಲ, ತಮ್ಮ ಕಾರ್ಯಕರ್ತರು ಅಷ್ಟಾಗಿ ಕಾಣಿಸ್ಕೊಳ್ಳಿಲ್ಲ, ಬರೀ ರಾಜಕೀಯಕ್ಕೆ ಮಾತ್ರ ನಿಮ್ನ ಉಪಯೋಗಿಸ್ಕೊತಿದಾರ ಸ್ಥಳೀಯ ನಾಯಕರು?
ಈಗ ನೋಡಿ, ಒಂದು ಸ್ಟ್ರಕ್ಚರ್ ಇದೆ, ಒಂದು ಕಮಿಟಿ ಇದೆ, ಆ ಕಮಿಟಿಯ ಮಾರ್ಗದರ್ಶನದಲ್ಲೇ ನಡೀತಾ ಇದೆ. ಸೊ ನಾವು ಮೆರವಣಿಗೆಯನ್ನು ಭಾಗವಹಿಸದೇ ಇರೋದು ಅದಕ್ಕೇನು ಯಾವುದೇ ತಪ್ಪು ಅಭಿಪ್ರಾಯ ಏನು ಬೇಡ. ನಾವು ಇಲ್ಲಿಂದ, ನಾನು ಇವತ್ತಿಗೂ ಕೂಡ ನಾನು ಇಲ್ಲಿಂದ ಚಬ್ಬಿಗೆ ಹೋಗ್ತಾ ಇದ್ದೇನೆ. ಚಬ್ಬಿದು ಕೂಡ ಇವತ್ತೇ ಬಿಡುಗಡೆ ಆಗೋದು. ಸೊ ಹೋದ ಸಲನೂ ನಾವು ಚಬ್ಬಿಗೆ ಹೋಗಿದ್ದೀವಿ, ಚಬ್ಬಿ ಗಣೇಶ ಉತ್ಸವಕ್ಕೆ ಹೋಗಿದ್ದೀವಿ. ಸೊ ಇಲ್ಲಿ ಯಶಸ್ವಿ ಆಗಲಿ ಅಂತನ್ನುವಂಥ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ಯಾವುದೇ ರೀತಿಯ ಭೇದ ಭಾವ ಇಲ್ಲ, ನಾವೆಲ್ಲ ಒಟ್ಟಾಗೇ ಇದ್ದೀವಿ.
ಸರ್, ಕಳೆದ ಬಾರಿ ಮಸೀದಿ ಮತ್ತು ಚರ್ಚ್ಗಳಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ಹೇಳಿದ್ರೆ ಎಲ್ಲಿಗೆ ಬಂತು ಸರ್ ಅದು?
ಅಲ್ಲ, ಇಲ್ಲಿ ವಿರೋಧ ಮಾಡಿದರೆ, ಚೆನ್ನಮ್ಮ ಮೈದಾನದಲ್ಲಿ ಏನಾದರೂ ವಿರೋಧ ಮಾಡಿದರೆ ಅದನ್ನು ಮಾಡ್ತೀವಿ ಅಂತ ಹೇಳಿದ್ದೇನೆ. ಈ ಸ ಅವರು ಸೌಹಾರ್ದದಿಂದ ಈ ಸಲ ಏನು ವಿರೋಧ ಮಾಡಿ
ಅಲ್ಲ, ಎಸ್ ಡಿ ಪಿ I ವಿರೋಧ ಮಾಡತ್ತಲ್ಲ ಸರ್, ಎಸ್ ಡಿ ಪಿ I ಮನವಿ ಕೊಟ್ಟೈತಿ ಈಗಾಗಲೇ, ಎಸ್ ಡಿ ಪಿ I ಕಾರ್ಪೊರೇಷನ್ಗೆ ಮನವಿ ಕೊಟ್ಟಿದೆ ಇವತ್ತು.
permission ಕೊಟ್ಟ ಮೇಲೂ ಕೂಡ ಅವರು ಮನವಿ ಕೊಟ್ಟರು, ಪರ್ಮಿಷನ್ ಕೊಟ್ಟ ಮೇಲೆ ಕೂಡ.
ನೋಡಿ, ಎಸ್ ಡಿ ಪಿ ಐ ದೇಶದ್ರೋಹಿ ಪಕ್ಷ, ಅದು ಕೊಲೆಗಡಕ ಪಕ್ಷ ಅದು. ಇವತ್ತು ಸಾಕಷ್ಟು ಹಿಂದೂ ಕೊಲೆಗಡಕರಲ್ಲಿ ಗಲಭೆಗಳಲ್ಲಿ ಪಾತ್ರ ಇರುವಂತಹದ್ದು S D P I. So ಹಾಗಾಗಿ ಎಸ್ ಡಿ ಪಿ ಐ ಸಂಬಂಧಪಟ್ಟಾಗ ನಾನೇನು ಮಾತನಾಡೋ ಅವಶ್ಯಕತೆ ಇಲ್ಲ. ಒಂದು ದೇಶದ್ರೋಹಿ ಅನ್ನುವಂಥದ್ದು ಕೇಂದ್ರ ಸರ್ಕಾರ ಆದಷ್ಟು ಬೇಗನೆ ಪಿ ಎಫ್ ಐ ಬ್ಯಾನ್ ಮಾಡಿದಾಗೆ S D I S D P I ಕೂಡ ಬ್ಯಾನ್ ಮಾಡಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
Okay sir, okay sir, thank you.
Yes sir, thank you.
Jai Shriram.